ಕೊಡೋದಕ್ಕೆ ಸರ್ಕಾರ ಹತ್ರ ದುಡ್ಡಿಲ್ಲ. ಟನಲ್ ರೋಡನ್ನು 18,000 ಕೋಟಿ ವೆಚ್ಚದಲ್ಲಿ ಮಾಡ್ತೀವಿ. ದೇವರೇ ಬಂದು ನಿಲ್ಲಿಸ್ಬೇಕು. ಯಾಕಂದರೆ ಕೇಂದ್ರ ಸರ್ಕಾರ ಖಾಲಿ ಟ್ರಂಕ್ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ ಬೆಂಗಳೂರು ಅಭಿವೃದ್ಧಿ ಸಚಿವರು.
ನೋಡಿ, ಇದು ಬಂಡತನ. ನೋಡಿ, ಮುಖ್ಯವಾಗಿ ನಾವೇನು ಟನಲ್ ವಿರೋಧಿಗಳಲ್ಲ, ಭಾಳ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಜನರು ಎಲ್ಲ ಕಡೆನೂ ಅಭಿವೃದ್ಧಿ ಬೇಕು ಅಂತಾರೆ. ನಾವು ಯಾವತ್ತೂ ಭಾರತೀಯ ಜನತಾ ಪಾರ್ಟಿ ಅಭಿವೃದ್ಧಿಗೆ ವಿರೋಧಿಗಳಲ್ಲ. ಆದರೆ ಇವತ್ತು ಸಾರ್ವಜನಿಕ ಸ್ಥಳಗಳನ್ನು, ಲಾಲ್ಬಾಗ್ ಅಂತ ಸ್ಥಳಗಳನ್ನು ಅಥವಾ ಸ್ಯಾಂಕಿ ಟ್ಯಾಂಕ್ ಅಂತ ಸ್ಥಳಗಳನ್ನು ಈ ಒಂದು ಟನಲ್ಗೆ ಬಳಕೆ ಮಾಡ್ತಿರುವಂಥದ್ದು ಏನು ಸಾರ್ವಜನಿಕ ಸ್ಥಳಗಳು. ಯಾಕೆಂದರೆ ಇಲ್ಲೆಲ್ಲೋ ಒಂದು ಕಡೆ ದುಡ್ಡನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಸಾರ್ವಜನಿಕ ಸ್ಥಳಕ್ಕೆ ಸ್ಯಾಂಕಿ ಕೆರೆ, ಹೆಬ್ಬಾಳ್ ಕೆರೆ ಅಥವಾ ನಮ್ಮ ಲಾಲ್ಬಾಗನ್ನು ಬಳಕೆ ಮಾಡ್ತಿರುವಂಥದ್ದು, ಅಥವಾ ಯಾವ ಒಂದು ಕ್ರಮಗಳನ್ನು ಕ್ರಮಬದ್ಧವಾಗಿ ಒಂದು ಫೀಸಿಬಿಲಿಟಿ, DPR ಇವು ಯಾವ ಸರಿ ಮಾಡ್ದೇ ಹುಚ್ಚುಚ್ಚಾಗಿ ಅವರೇ ಒಪ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಾವು ಟೆಕ್ನಿಕಲ್ ಪರ್ಸನ್ ಅಲ್ಲ ಅಂತ. ಆದರೆ ಇವರು ಟೆಕ್ನಿಕಲ್ ಪರ್ಸನ್ ಅಂತ ಒಪ್ಕೋತಾರೆ. ನಾವು ಏನು ಟೆಕ್ನಿಕಲ್ ಪರ್ಸನ್ ಅಲ್ಲ. ಆದರೆ ಇವತ್ತು ಸರ್ಕಾರದ ಜನರ ದುಡ್ಡು, ನೀವು ಹೇಳಿದಾಗೆ ಜನರ ದುಡ್ಡು, ನಮ್ಗೆ ಹಣ ಒಂದೊಂದು ರೂಪಾಯಿನೂ ಅಮೂಲ್ಯವಾಗಿದೆ. ಏನೇ ಖರ್ಚು ಮಾಡಿದ್ರು ಜವಾಬ್ದಾರಿತ್ವ ಖರ್ಚು ಮಾಡಬೇಕು ಅಂತ. ಇವತ್ತು ಮನ ಬಂದಂತೆ ಖರ್ಚು ಮಾಡೋಂಥದ್ದು ಆಗಬಾರ್ದು, ಜವಾಬ್ದಾರಿತ್ವ ಖರ್ಚು ಮಾಡಿ. ಅಭಿವೃದ್ಧಿ ಯಾವಾಗಲೂ ಭಾರತೀಯ ಜನತಾ ಪಾರ್ಟಿ ನಾವು ಮೊದಲಿಂದನೂ ಹೇಳಿದ್ವಿ, ಭಾಳ ಸ್ಪಷ್ಟವಾಗಿ ನಮ್ಮ ಪಕ್ಷದ ನಿಲುವು ಅಭಿವೃದ್ಧಿಯ ಪರವಾಗಿರ್ತೀವಿ, ಅಭಿವೃದ್ಧಿ ವಿರೋಧಿಗಳಲ್ಲ ಅನ್ನೋಂಥದ್ದನ್ನ ಭಾಳ ಸ್ಪಷ್ಟವಾಗಿ. ಯಾಕೆಂದರೆ ನಮ್ಮ ನಾಡಿನ ಜನರು ಭಾರತೀಯ ಜನತಾ ಪಾರ್ಟಿ ಅಭಿವೃದ್ಧಿಯಲ್ಲಿ ನಂಬಿಕೆ ಇದೆ ಅನ್ನುವಂಥದ್ದು ಭಾಳ. ಆದರೆ ಇಲ್ಲಿ congress ಅವರು ಮನ ಬಂದಂತೆ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ಈ ಯೋಜನೆಗಳನ್ನು ಮಾಡ್ತಿರುವಂಥದ್ದು ತಪ್ಪು, ತಪ್ಪು. ಅದಕ್ಕೆ ಭಾಳ ಸ್ಪಷ್ಟವಾಗಿ ವ್ಯವಸ್ಥಿತವಾಗಿ ಮಾಡೋಂಥದ್ದು ಆಗಬೇಕು, ಮಾಡ್ತಿಲ್ಲ.
ಮತ್ತು ರೈತರು ಸರ್, ಇಲ್ಲ ಬೆಳಗಾವಿ, ವಿಜಯಪುರ, ಬಾಗಲಕೋಟೆನಲ್ಲೂ ಕೂಡ ಕಬ್ಬು ಬೆಲೆ ನಿಗದಿಗಾಗಿ ಕಳೆದ 7 ದಿನಗಳಿಂದ ಹೋರಾಟ ಮಾಡ್ತಿದ್ದಾರೆ. ಗುಂಡ್ಲುಪೇಟೆನಲ್ಲಿ ಕೆರೆಗಳಿಗೆ ನೀರು ಹರಿಸಿ ಅಂತ ಅಲ್ಲೂ ಕೂಡ 4-5 ದಿನದಿಂದ ರೈತರು ಹೋರಾಟ ಮಾಡ್ತಿದ್ದಾರೆ. ಈ ಕೃಷಿಕರ ಸಮಸ್ಯೆಗಳನ್ನ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಸರ್ಕಾರದ್ದು ಅಂತ?
ಈ congress ಸರ್ಕಾರ ಅಂದರೆ ರೈತರು ವಿರೋಧಿ. ಯಾವಾಗಾರ ನೋಡಿ ನೀವು, ಅವ್ರ ಸಾಲನೂ ಮನ್ನಾ ಮಾಡಲ್ಲ ಅಥವಾ ಅವರ ನೆರವಿಗೆ ಬರೋಲ್ಲ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ನಾವು 4,000 ಕೊಡ್ತಿದ್ರು, 4,000 ರೈತ ವಿದ್ಯಾನಿಧಿ ತೊಗೊಂಡ್ರು, ಹಿಂದೆ ತೊಗೊಂಡ್ರು. ಈ ರೀತಿ ಗೊಬ್ಬರದ ವಿಷಯದಲ್ಲಾಗಿರಲಿ, ಬೀಜದ ವಿಚಾರದಲ್ಲಾಗಿರಲಿ, ಎಲ್ಲ ಕಡೆ ನಿರ್ಲಕ್ಷ್ಯನೇ ಇವರು, ನಿರ್ಲಕ್ಷ್ಯ. ಮತ್ತು ಇವತ್ತು ಮಹಾರಾಷ್ಟ್ರದಲ್ಲಿ ಏನು ನಿಗದಿ ಮಾಡಿದ್ದಾರೆ ಬೆಲೆಗಳನ್ನು ನಮ್ಮಲ್ಲೂ ಕೊಡಬೇಕಲ್ವಾ? ಯಾರು ಕೊಡದೇನು ನಾವು ಕೇಳ್ತಿಲ್ವಲ್ಲ. ಕಬ್ಬು ಬೆಳೆಗಾರರು ಯಾರು ಕೇಳ್ದಂಥದ್ದನ್ನೇನು ಕೇಳ್ತಿಲ್ಲ. ನ್ಯಾಯಯುತವಾಗಿ ಮಹಾರಾಷ್ಟ್ರದಲ್ಲಿ ಏನು ನಿಗದಿ ಮಾಡಿದಾರೋ ಆ ಬೆಲೆಯನ್ನು ನಮ್ಮಲ್ಲೂ ಕೊಡಿ ಅಂತ ಕೇಳಿದ್ದಾರೆ. ಆ ಪ್ರಕಾರದಲ್ಲಿ ಕೊಡಿ ಅಂತಂದು ನಾವು ಒತ್ತಾಯವನ್ನು ಮಾಡ್ತೀವಿ.